ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಶ್ರೇಷ್ಠ ವಚನಕಾರರು, ಹರಿಕಾರರು ಕೀರ್ತನೆಗಳ ಮೂಲಕ ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿದ ಭಕ್ತ ಕನಕದಾಸರ ಜಯಂತಿ ಆಚರಣೆ ಬಾಗಲಕೋಟೆ ಜಿಲ್ಲೆಯ ರಬಕವಿಬನಹಟ್ಟಿ ತಾಲೂಕಿನಲ್ಲಿ ರಬಕವಿಬನಹಟ್ಟಿ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಭಕ್ತ ಕನಕದಾಸರ ಭಾವಚಿತ್ರಕ್ಕೆ ತೇರದಾಳ ಮತಕ್ಷೇತ್ರದ ಶಾಸಕರು ಶ್ರೀ ಸಿದ್ದು ಸವದಿ ಪೂಜೆ ಸಲ್ಲಿಸಿ ಪುಷ್ಪನಮನ ಸಲ್ಲಿಸಿದರು. ಜಾತಿ ಮತ ಭೇದ ಭಾವ ತೊರೆದು ಎಲ್ಲರಿಗೂ ಸಮಾನತೆ ಸಾರಿದ ಕನಕದಾಸರ ಚಿಂತನೆ ಮತ್ತು ಅವರ ತತ್ವಗಳನ್ನು ಸರ್ವಕಾಲಕ್ಕೂ ಪ್ರಸ್ತುತವಾಗಿದೆ ಮತ್ತು ಸತ್ಯವಾಗಿದೆ. ಆದ್ದರಿಂದ ಪ್ರತಿಯೊಬ್ಬರು ನಮ್ಮ ಜೀವನದಲ್ಲಿ ಅವರ ತತ್ವ ಮತ್ತು ಚಿಂತನೆಗಳನ್ನು ಅಳವಡಿಸಿಕೊಳ್ಳಬೇಕು ಎಂದು ಶಾಸಕ ಶ್ರೀ ಸಿದ್ದು ಸವದಿ ಹೇಳಿದರು. ಇದೇ ಸಮಯದಲ್ಲಿ ರಬಕವಿಬನಹಟ್ಟಿ ತಹಸೀಲ್ದಾರ್ ಶ್ರೀ ಗಿರೀಶ್ ಸ್ವಾದಿ ಮತ್ತು ಶ್ರೀ ಪೌರಾಯುಕ್ತರು ಶ್ರೀ ಜಗದೀಶ್ ಇಟಿ, ಸಿಬ್ಬಂದಿ ವರ್ಗದವರು ಹಾಗೂ ನೇಕಾರ ಮುಖಂಡ ಶ್ರೀ ಶಿವಲಿಂಗ್ ಟಿರ್ಕಿ ಮತ್ತು ಸಮಾಜ ಬಾಂಧವ ಮುಖಂಡರು ಶ್ರೀ ಪ್ರಭು ಪೂಜಾರಿ, ಮಾಳು ಹಿಪ್ಪರ್ಗಿ, ಯಲ್ಲಪ್ಪ ಕಟಗಿ, ದೊಂಡಪ್ಪ ಕರಿಗಾರ್, ಹೊನ್ನಪ್ಪ ಬೀಡಿ, ಬರ್ಮು ತುಂಗಳ್, ಮಹಲಿಂಗ್ ಮಾಯನವ್ರ, ಚಂದ್ರಶೇಖರ್ ವಂದಾಲ್, ಅಣ್ಣಪ್ಪ ಮೂಲಿಮನಿ ಮುಂತಾದವರು ಹಾಜರಿದ್ದರು. ವರದಿಗಾರರು ಪ್ರಕಾಶ್ ರಬಕವಿಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ದೊಡ್ಡವರ ಗುಂಪಿನಲ್ಲಿ ದೊಡ್ಡವರ ಗುಂಪಿನಲ್ಲಿ ದಡ್ಡನಂತಿರಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗ.